ನಮಸ್ಕಾರ. ಕೊತ್ನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ Goramadagu ಗ್ರಾಮದಲ್ಲಿ ಹಲವು ದಿನಗಳಿಂದ ಕೆಟ್ಟು ನಿಂತ ಫಿಲ್ಟರನ್ನು ಬಾಕಿ ಫಿಲ್ಟರ್ ಕೆಟ್ಟು ನಿಂತಿದ್ದಕ್ಕೆ ಇಂದಿನ ಈ ದಿವಸ ರೆಡಿ ಮಾಡ್ತಾ ಇದ್ದಾರೆ. ಒಳ್ಳೆಯ ಹುಷಾರ ಖುಷಿಯ ಸಂಗತಿ. ಇದೇ ರೀತಿ ಏನಾದರೂ ಕೆಟ್ಟು ನಿಂತಾಗ ಮತ್ತೆ ರೆಡಿ ಮಾಡಿಕೊಡೋದಕ್ಕೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ನಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟು, ಮನವಿ. ಯಾವುದೇ ಕಾರಣಕ್ಕೂ ಮತ್ತೆ ಈ ಥರ ಪುನರಾವರ್ತನೆ ಆಗಿ 4-5 ತಿಂಗಳು ಯಾವುದೇ ಕಾರಣಕ್ಕೂ ಕೆಟ್ಟು ನಿಂತು ಒಂದೇ ಕಡೆ ಇರಬಾರ್ದು. ಈ ಒಂದು ಗ್ರಾಮದಲ್ಲಿ ಸುಮಾರು 1200-300 ಜನ ವೋಟರ್ಸ್ ಇರ್ತಾರೆ, 300 ಮನೆಗಳಿರುತ್ತೆ. ಪ್ರತಿನಿತ್ಯ ಒಂದು ಮನೆಗೆ 2 ಡ್ರಮ್ ನೀರು ಬೇಕಾಗುತ್ತೆ, ಅಂದರೆ 2 ಫಿಲ್ಟರ್ can ನೀರು ಬೇಕಾಗುತ್ತೆ. ಅವರು ಈಗಾಗಲೇ ಅಡಿಕ್ಟ್ ಆಗಿರ್ತಾರೆ. ಸುಮಾರು 10 ವರ್ಷಗಳಿಂದ ಈ ಫಿಲ್ಟರ್ ನೀರಿಗೆ ಕುಡಿತಾ ಇರೋದ್ರಿಂದ ಪ್ರತಿಯೊಬ್ಬರಿಗೂ ಈ ಒಂದು ನೀರಿನ ಅತ್ಯವಶ್ಯಕ ಆಗಿದೆ. 3 ತಿಂಗಳಿಂದ ಕೆಟ್ಟು ನಿಂತಿದ್ದ ಫಿಲ್ಟ್ರನ್ನು ರೆಡಿ ಮಾಡೋದಕ್ಕೆ ಇವ್ರು ಬಂದಿದ್ದಾರೆ ಟೆಕ್ನಿಷಿಯನ್ನು. ಇನ್ನೇನು ಕೆಲವೇ ದಿನಗಳ ಸರ್, ನಾಳೆ ಆಗುತ್ತಾ? ಇವತ್ತು ರೆಡಿಯಾಗಿ ನಾಳೆ ಚಾಲನೆ ಬೀಳ್ಬೋದು. ಯಾಕಂತ ಹೇಳಿದ್ರೆ ಈಗಾಗಲೇ ಈ ಒಂದು ಫಿಲ್ಟರ್ ಒಂದು ಕಾಸ್ಟ್ ಬಂದು 45,000 ರೂಪಾಯಿ ಆಗುತ್ತಂತೆ. ಈಗ NGO ಅವರು ಇದನ್ನು ತಗೊಂಡಿದ್ರು ಫಸ್ಟು. ಆ NGO ಅವರು ಒಬ್ಬರನ್ನ ಇಲ್ಲಿ ಹಣ ವಸೂಲಿ ಮಾಡೋದಕ್ಕೆ ಇಟ್ಟಿದ್ದಾರೆ. ಈ NGO ಅವರು ಹಣ ತಗೊಂಡು ಮತ್ತೆ ಈ ಫಿಲ್ಟ್ರನ್ನು ರೆಡಿ ಮಾಡಿಸಿ ಲಾಸ್ಟ್ಗೆ ಪಂಚಾಯತಿ ಹ್ಯಾಂಡ್ ಓವರ್ ಬಿಡಬೇಕಾಯಿತು. ಆ ಕೆಲಸ ಅವ್ರು ಮಾಡದಿರೋ ಇದ್ದಿದ್ದಕ್ಕೆ ಪಂಚಾಯತಿಯಲ್ಲಿ ಆರ್ಥಿಕ ಹೊರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಸಹ ಸ್ವಲ್ಪ ದಿನಗಳ ಕಾಲ ಅದನ್ನು ಇದು ಮಾಡಿಬಿಟ್ಟಿದ್ರು, ತಟಸ್ಥವಾಗಿ ಇಟ್ಬಿಟ್ಟಿದ್ರು. ಇನ್ನೊಂದು ರಮೇಶ್ ಸರ್ ಮತ್ತು PDO Shaila madam ಸಹ ಸತತ ಪ್ರಯತ್ನ ಮಾಡಿ ಟೆಕ್ನಿಷಿಯನ್ ಕೊರತೆ ಇದ್ದಿದ್ದಕ್ಕೆ ಸುಮಾರು ದಿನಗಳಾಗೋಗಿತ್ತು. ಒಂದು 20-30 ದಿವಸ ಆಗಿತ್ತು. ನಾವು ಸಹ ಒಂದು ಸುದ್ದಿ ಮಾಡಿದ್ವಿ, ಸಮಸ್ಯೆ ಆಗ್ತಾ ಇದೆ, ಕೆಟ್ಟು ನಿಂತ ಫಿಲ್ಟ್ರನ್ನು ರೆಡಿ ಮಾಡೋ ಉತ್ಸಾಹ ಯಾರಿಗೂ ಇಲ್ಲ, ಇಲ್ಲಿ ಜನಪ್ರತಿನಿಧಿಗಳಿಗೂ ಇಲ್ಲ, ಹಾಗೂ ಆಡಳಿತ ವರ್ಗಕ್ಕೂ ಇಲ್ಲ ಅಂತೇಳಿ ಒಂದು ಸುದ್ದಿ ಮಾಡಿದ್ವಿ. ಅದಕ್ಕೂ ಸಹ ಎಚ್ಚೆತ್ಕೊಂಡಿರ್ತಾರೆ. ಇನ್ನೊಂದು ವಿಶೇಷವಾಗಿ ಏನಂತ ಹೇಳಿದ್ರೆ, ಈ ಗ್ರಾಮದಲ್ಲಿರುವಂಥ ಜನಪ್ರತಿನಿಧಿಗಳು ಒತ್ತಡ ಆಗಿರ್ತಾರೆ, ಮೀಟಿಂಗ್ಗಳಲ್ಲೂ ರೈಸ್ ಆಗಿರುತ್ತೆ. ಫೈನಲಿ ಗುಡ್ ನ್ಯೂಸ್ ಏನಂತ ಹೇಳಿದ್ರೆ, Goramadagu ಗ್ರಾಮದಲ್ಲಿ ಫಿಲ್ಟರ್ ರೆಡಿ ಆಗಿದೆ, ಫಿಲ್ಟರ್ ರೆಡಿ ಆಗ್ತಾ ಇದೆ. ನಾಳೆಯಿಂದ ಉತ್ತಮವಾದ ನೀರು ಕುಡಿಯಲು ಒಂದು ವ್ಯವಸ್ಥೆ ಮಾಡಿರ್ತಾ ಅಂತ PDO Shaila ಅವರಿಗೆ ನಮ್ಮ ಗ್ರಾಮದ ಪರವಾಗಿ ವಿಶೇಷವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೀವಿ. ಇದೇ ರೀತಿ ಆದಷ್ಟು ಏನಾದರೂ ಕೆಟ್ಟು ನಿಂತರೆ 2-3 ದಿವಸದಲ್ಲಿ ರೆಡಿ ಮಾಡಿ ಉತ್ತಮ ನೀರು ಕುಡಿದು ಆರೋಗ್ಯವಂತರಾಗಿರ್ಬೇಕು. ಸಾಂಕ್ರಾಮಿಕ ರೋಗಗಳು ಬರದೇ ಇರುವಂತಹ ಚಾನ್ಸಸ್ಗಳು ಉತ್ತಮ ನೀರು ಕೊಡೋದ್ರಿಂದ ಅಂತೇಳಿ ಪಬ್ಲಿಸಿಟಿ ಕೊಡೋದ್ರಿಂದ ಕೆಟ್ಟು ನಿಂತ 2 ದಿವಸಕ್ಕೆಲ್ಲ ರೆಡಿ ಮಾಡಿಬಿಡ್ಬೇಕು. ನೀವು ಈ 4 ತಿಂಗಳ ತನಕ ಈ ನೀರನ್ನು ಕುಡಿದೆ ಜನಗಳು ಪಕ್ಕದ ಊರುಗಳಿಗೆ ಹೋಗ್ಬೇಕಾಗುತ್ತೆ. ಅಲ್ಲಿ ಸಹ ವಿಪರೀತ ಕ್ಷಾಮ ಬಂದಿದೆ ನೀರಿಗೆ, ಯಾರು ಬಿಡಲ್ಲ. ಗಂಟೆ 2 ಗಂಟೆ ಕಾಯ್ಬೇಕು, ಬೆಳಗ್ಗೆನೆ ಹೋಗ್ಬೇಕು. ಅದು ಅಲ್ಲಿ ನೀರಿನ ಕೊರತೆ ಜಾಸ್ತಿ ಇರುತ್ತೆ. ಪಕ್ಕದ ಊರುಗಳಲ್ಲಿ ಆ ಊರಿನವ್ರಿಗೆ ಆಗಿ ಮಿಗಿಲ್ದ್ರೆ ನಮ್ಗೆ ಕೊಡೋ ಥರ ಆಗೋಗ್ಬಿಟ್ಟಿದೆ. ಈಗ ಫೈನಲಿ ಡನ್ ಎ ಗುಡ್ ಜಾಬ್ ಅನ್ಬೋದು. ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಗ್ರಾಮಸ್ಥರ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಈಗ ಈ ಒಂದು ಫಿಲ್ಟರ್ ಕಾಸ್ಟ್ 45,000 ಇದೇ ತಡ ಆಗಿರೋದು. ಇಲ್ಲಿ ತೋರ್ಸಪ್ಪ ಈ ಫಿಲ್ಟರ್ನ.
ಸರ್, ಇದು ಹೊಸದಾ ಹಳೇದಾ?
ಒಳ್ಳೇದು.
ಹಳೇದಾ?
ಹೊಸದು ಆ ಕಡೆ ಒಳಗಡೆ.
ಹಾಂ ಹಾಂ ಅದು ಹಾಕೋದಾ ಈಗ?
ತೆಗಿಲ್ಲ.
ತೋರಿಸಿ ಸರ್ ಹಂಗೆ. ಸ್ನೇಹಿತರೆ, ಈಗ ಇದು ಹೊಸ, ಇದು ಹಳೆ ಫಿಲ್ಟ್ರು. ಇದು ಕೆಟ್ಟ ನಿಂತ ಫಿಲ್ಟರ್ ಅನ್ನು ಬಿಸಾಕಿ ಈಗ ತೆಗೆದು ಬಿಟ್ಟಿದ್ದಾರೆ. ಈಗ ಹೊಸ ಫಿಲ್ಟರ್ ಫಿಟ್ ಮಾಡಿದ್ದಾರೆ. ಫಿಟ್ ಮಾಡಿ ತೋರಿಸ್ತಾ ಇದ್ದಾರೆ ನಮಗೆ ಟೆಕ್ನಿಷಿಯನ್. ನೋಡ್ಬೋದು ಅಲ್ಲಿ ನೋಡ್ತಿದ್ದಾರೆ. ಇದು ಹೊಸ ಫಿಲ್ಟ್ರು ಬರೋಬ್ಬರಿ 45,000 ರೂಪಾಯಿ ಆಗುತ್ತೆ. ಈ ಒಂದು ಫಿಲ್ಟರ್ ಕೆಟ್ಟ ಮೇಲೆ ನಾವು ಬೋರಲ್ಲಿ ಬರೋ ನೀರು ಕುಡಿಯೋದು ಒಂದೇ, ಏನು ಸರ್? ಇದು ನೀರು ಕುಡಿಯೋದು ಒಂದೇ ಆಗುತ್ತೆ. ಅದಕ್ಕೆ ವಿಶೇಷವಾಗಿ ಒಂದು ಫಿಲ್ಟರ್ ಅನ್ನು ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕೂ ಉತ್ತಮವಾದ ನೀರು ಕುಡಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಪಂಚಾಯತಿ ಅವರು ಕನ್ಸರ್ನ್ ತಗೊಂಡು ಟೆಕ್ನಿಷಿಯನ್ಗೆ, ಒಳ್ಳೆ ಟೆಕ್ನಿಷಿಯನ್ ಬಂದಿದ್ದಾನೆ. ಎಲ್ಲ ಸೂಕ್ತವಾಗಿ ಪೈಪ್ ಹೊಡೆದಿರೋದನ್ನೆಲ್ಲ ಚೆಕ್ ಮಾಡಿರ್ತಾರೆ. ಧನ್ಯವಾದಗಳು ಸರ್. ಇದು ವಾಟರ್ ಮ್ಯಾನ್ ಜಲಗಾರರು ಯೇಸು ಅಂತೇಳಿ. ಇವರು ಮುಂದೆ ಪಂಚಾಯತಿಗೆ ಹ್ಯಾಂಡ್ ಓವರ್ ಆಗಿದೆ ಅಣ್ಣ ಇದು?
ಹಾಂ, ಆಗಿದೆ.
ಇನ್ಮೇಲೆ ಏನೇ ಜವಾಬ್ದಾರಿ ನಿಂದೇನಾ?
ನಮ್ದೇ.
ಏನು ಕೆಟ್ಟ ನಿಂತ್ರೆ ಎಷ್ಟು ದಿನಕ್ಕೆ ರೆಡಿ ಮಾಡಿಸ್ಕೊಡ್ತೀರಿ?
ಅವರು ಪಂಚಾಯತ್ ಕಡೆಯಿಂದ ಡಿಪೆಂಡ್, ಅವ್ರ ಕಡೆಯಿಂದ ಎಷ್ಟು.
ಅದೇ ಸರ್, ನೀವು ಅವರಿಗೆ ಇಂಟಿಮೇಷನ್ ಕೊಡಬೇಕಲ್ಲ, ಇಷ್ಟು ದಿನಗಳಲ್ಲಿ ರೆಡಿ ಮಾಡ್ಕೊಡ್ಬೇಕಿಲ್ಲ ಅಂದ್ರೆ ಜನರಿಗೆ
ಇಮಿಡಿಯೇಟ್ಲಿ ಏನೋ ಪ್ರಾಬ್ಲಮ್ ಆಗಿದ ತಕ್ಷಣ ನಾವು ತಿಳಿಸ್ತೀರಿ. ಮತ್ತೆ ಬಟ್ ಅವಾಗ ಅದು ಇದು ತಗೊಂಡ್ಬಂದು ಮೆಕ್ಯಾನಿಕ್ನವ್ರು ಒಂದಿನ ಹೆಚ್ಚು ಕಮ್ಮಿ ಆಗುತ್ತೆ ರೆಡಿ.
ಈಗ ಫೈನಲಿ ನಾಳೆಯಿಂದ ನೀರು ಬಿಡೋದಕ್ಕೆ ಡ್ರಮ್ಗಳೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಚ್ಛವಾದ ನೀರು ಕೊಡಿ.
ಅದೇ.
ಯಾಕಂತ ಹೇಳಿದ್ರೆ ಗಲೀಜು ಒಂದು 4 ತಿಂಗಳಿಂದ ಅಲ್ಲೇ ಸ್ಟಾಪ್ ಆಗಿರೋದ್ರಿಂದ ಅಲ್ಲೆಲ್ಲ ಪಾಚಿ ಕಟ್ಟಿರುತ್ತೆ. ತೊಳೆದು ನೀಟಾಗಿ ಜನರಿಗೆ ತೋರಿಸಿ ನೀವು ಬಿಡಬೇಕು.
ಎಲ್ಲ ವಾಶ್ ಮಾಡಿ. ಎಲ್ಲ ವಾಶ್ ಔಟ್ ಮಾಡಿ ಕ್ಲೀನ್ ಆಗಿ ತೊಳೆದ್ಬಿಟ್ಟು
ಅವತ್ತೊಂದು ದಿವಸ ನೀವು ಬಿಡಬೇಡಿ, ನೀರೆಲ್ಲ ವೇಸ್ಟ್ ಹೊರಟೋಗ್ಲಿ.
ಅದೇ.
ಯಾರು ಆಗಿರ್ಲಿ ಅದನ್ನ ಬಿಡಕ್ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಏನ್ ಸರ್, ಒಳಗೆಲ್ಲ ಇದಾಗಿರುತ್ತೆ.
ವಾಶ್ ಮಾಡ್ಕೊಂಡು
ವಾಶ್ ಮಾಡ್ಕೊಂಡು ಒಂದ್ ದಿವಸ ಬಿಟ್ಬಿಡ್ಬೇಕು. ಆಮೇಲೆ ನೆಕ್ಸ್ಟ್ ಬರೋದನ್ನೆಲ್ಲ ಜನರಿಗೆ ಬಿಡಬೇಕು. ಯಾಕಂದ್ರೆ ಈ ನಡುವೆ ಎಲ್ಲ ಸ್ಟ್ರಕ್ ಆಗಿರುತ್ತೆ ಒಳಗೆಲ್ಲ ಪಾಚಿ ಎಲ್ಲ ಕಟ್ಟಿರೋದ್ರಿಂದ. ಬಂಧುಗಳೇ, ಈಗಾಗಲೇ ನೀವು ಕಾಣ್ಬೋದು, ವಿಸ್ಮಯವಾಣಿ ಮತ್ತು ಕ್ರಾಂತಿ ದೀಪ ಮತ್ತು KANNADA MAITRI NEWS ಹಾಗೂ ಕೆಲವೊಂದು ಪತ್ರಿಕೆಗಳಲ್ಲಿ ಪ್ರಿಯ ಆಗಿರ್ಬೋದು, ಉದಯವಾಣಿ ಆಗಿರ್ಬೋದು, ಕನ್ನಡ ಪ್ರಭ ಆಗಿರ್ಬೋದು, ಹಲವು ಪತ್ರಿಕೆಗಳಲ್ಲಿ ಈ ಒಂದು ಸುದ್ದಿ ಬಂದಿತ್ತು, ಫಿಲ್ಟರ್ ಕೆಟ್ಟು ನಿಂತು ಜನರಿಗೆ ಸ್ಪಂದಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಫೈನಲಿ ಫಲಶ್ರುತಿ ಆಗಿದೆ. ಇದಕ್ಕೆ ಸಹಕರಿಸಿದ ಜನಪ್ರತಿನಿಧಿಗಳಿಗೆ, ಪತ್ರಕರ್ತರಿಗೆ, ವಿಶೇಷವಾಗಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದ ಶೈಲಜಾ ಮೇಡಮ್ ಹಾಗೂ ಕಾರ್ಯದರ್ಶಿಗಳು ರಮೇಶ್ ಸರ್ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.